ನೀವು ಹೆಂಡತಿಗೆ ಎರಡು ಸಾವಿರ ಕೊಟ್ಟು ಗಂಡ ಬಿಯರ್ ಕುಡಿಯೋಕೆ ಹೋದಾಗ ಅವನ ಹತ್ರ ನೀವು ನಲ್ವತ್ತು ರೂಪಾಯಿ ಜಾಸ್ತಿ ತಗೊಂಡ್ರೆ ಹಾಂ ಜಾಸ್ತಿ ತಗೋತೀರಿ. ಅವರ ಮಗುವಿಗೆ ಸ್ಕಾಲರ್ಶಿಪ್ ಬರ್ತಾಯಿತ್ತು, ಸ್ಕಾಲರ್ಶಿಪ್ ಕಡಿಮೆ ಕೊಡ್ತಾ ಇದ್ದೀರಿ. ಅವರ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಒಂದೇನೋ ಮನೆ ತಗೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ಅಂತ ಹೋದರೆ ಮುಂಚೆ ಎಷ್ಟಿತ್ತು, ಈಗ ಎಷ್ಟು ಕೊಡಬೇಕು? ಆ ಗಿಫ್ಟ್ ಡೀಡ್ನಲ್ಲೂ ನೆನ್ನೆ ಯಾರೋ ಫೋನ್ ಮಾಡಿದ್ರು ನನಗೆ, ಅದು ಕೂಡ ಡಬಲ್ ಆಗಿದೆ ಅಂತ. ನೀವು ಏನು ಕೊಟ್ಟಂಗಾಯಿತು ಜನರಿಗೆ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಒಂದು ಅಂದರೆ ಒಂದು ಕಡೆಯಿಂದ ಕಿತ್ಕೋತೀರಿ, ಇನ್ನೊಂದು ಕಡೆ ಅದೇ ಕುಟುಂಬದಲ್ಲೇ ಗಂಡಿಂದ ಕಿತ್ಕೊಂಡು ಹೆಂಡತಿ ಕೊಡೋದು, ಆ ಮಕ್ಕಳಿಂದ ಕಿತ್ಕೊಂಡು ಹೆಂಡತಿ ಕೊಡೋದು.
ಅಲ್ಲ, ಈಗ ಮೋದಿ ಡೈರೆಕ್ಟ್ ಬೆನಿಫಿಟ್ ಕೊಟ್ಟರೆ ಜಿ ಎಸ್ ಟಿ ಬಗ್ಗೆ ನೀವು ಮಾತಾಡೋದಿಲ್ಲ. ಹಿಂಗೆ ಕಿತ್ಕೊಂಡು ಹಂಗೆ ಕಿತ್ಕೊಂಡು ಅಲ್ಲ, ಮೊಸರು ಮೇಲೆ ಟ್ಯಾಕ್ಸ್ ಇದೆ, ತುಪ್ಪದ ಮೇಲೆ ಟ್ಯಾಕ್ಸ್ ಇದೆ, ಕರ್ಪೂರದ ಮೇಲೆ ಟ್ಯಾಕ್ಸ್ ಇದೆ, ಉದ್ದನ ಕಡ್ಡಿ ಮೇಲೆ ಟ್ಯಾಕ್ಸ್ ಇದೆ.
ಜಿ ಎಸ್ ಟಿ
ಸಿ, ಇದು ಹೆಂಗೆ ಇಂಟರ್ಪ್ರೇಟ್ ಮಾಡ್ತಾರೆ ಹಂಗಿರ್ತದೆ ಮಜಾ.
ಒಂದು ನಿಮಿಷ ನಿಮಿಷ.
ಇದು ಅಲ್ಲ ಹೆಂಗಿರುತ್ತಂದರೆ for everything how you want interpret.
ಹ್ಞೂ
ಕುಡಿಯೋದಕ್ಕೂ ನಾವು ಕೊಡೋದಕ್ಕೆ ಏನು ಬೆನಿಫಿಟ್ ವ್ಯತ್ಯಾಸ? ಕುಡ್ದವನು ಕುಡ್ದೇ ಕುಡಿತಾನೆ.
सब क्या देखना पड़ रहा है, अच्छा है मैं अंधा हूँ।
ತಡ್ರಿ ನಿಮಿಷ, ಕುಡಿಯೋನು ಸದಾ ಕಾಲ ಕುಡಿತಾನೆ. ಕಳೆದ ಐವತ್ತು ವರ್ಷ ನೋಡ್ರಿ, ಇನ್ಕ್ರೀಸ್ ಆಫ್ ರೆವೆನ್ಯೂ ಟು ಯಾವುದು excise is is there.
Okay.
Immaterial of whether you give freebies or not, that is there. So ಕುಡಿಯೋದು ಕುಡ್ದೇ ಕುಡಿತಾನೆ.
ಹ್ಞೂ
ನಾಳೆ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಾವು ಇನ್ನು ಎರಡು ಸಾವಿರ ರೂಪಾಯಿ ಕೊಡ್ಲಿದ್ರೇನು, ಆ ಹೆಣ್ಮಗಳು ಬಸ್ಸಿಗೆ ನಾವು ಈ ಐದು ಸ್ಕೀಮ್ ಮಾಡಿದ್ರು ಕೂಡ ಕುಡಿಯೋರೇನು ಕುಡ್ದೇ ಕುಡಿತಿದ್ರು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬಿ ಜೆ ಪಿ ಸರ್ಕಾರದೂ ಕೊಡ್ತಾರೆ, ನಮ್ಮ ಸರ್ಕಾರದೂ ಕೊಡ್ತಾರೆ.
ಓಕೆ.
ಸೊ ಕುಡಿಯೋದಕ್ಕೂ ನಮ್ಮದಕ್ಕೆ ಯಾಕೆ ಲಿಂಕ್ ಮಾಡ್ತೀರಿ?
ನಾನು
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ನಮಸ್ಕಾರ.
ಅಲ್ರಿ, ನಾ ಹೇಳೋದು, ಈಗ ಮುಂಚೆ ಅವನ ಕುಡಿತದ ಬಜೆಟ್ ಒಂದು ತಿಂಗಳಿಗೆ ಎರಡು ಸಾವಿರ ಇತ್ತು ಅಂದ್ಕೊಳ್ಳಿ, ಈಗ ಮೂರು ಸಾವಿರ ಹೋಗ್ತಾ ಇದೆ. ಅಲ್ಲಿ ಕೇಳಿದ್ರೆ ನೀನು ಹೆಂಡ್ತಿಗೆ ಎರಡು ಸಾವಿರ ಕೊಡ್ತಿದ್ದೀವಲ್ಲ ಅಂತೀರಿ ನೀವು.
ಅಲ್ಲ, ಅದಕ್ಕೆ ಹೇಳ್ತಿರೋದು, ಅವನು ದುಡ್ಡು ಏಂಟಿಲ್ಲ ತಗೊಳ್ಬಾರ್ದು ಅನ್ನೋದಕ್ಕೆ ಡೈರೆಕ್ಟಾಗಿ ಹೆಂಡ್ತಿಗೆ ದುಡ್ಡು ಕೊಡ್ತಿರೋದು.
बड़ा हरामी हो बेटा।
ಸ್ಮಾರ್ಟ್ ಇದೆ ರೀ. ನೀನು ನೀನು ಫಲಿ ನರಿಮನ್ ನೀವೇ, ರಾಮ್ ಜಟ್ಮಲೆನೂ ನೀವೇ. ಹಾಂ, ನಿಮಗೆ ಯಾರನ್ನ ಕಲ್ಸ್ಕೊಡ್ಬೋದು ಹೆಂಗೆ ವಾದ ಮಾಡ್ಬೇಕು ಹೆಂಗಿಲ್ಲ ಅಂತೇಳಿ? ಅದು ಅಜಿತ್ ಹನುಮಪ್ಪನವ್ರಿಗೆ ಯಾರನ್ನ ಕಲ್ಸ್ಕೊಡ್ಬೋದು ಈ ಕರ್ನಾಟಕದಲ್ಲಿ?
ಯಾವ ಬ್ರ್ಯಾಂಡ್ ನಿಮ್ದು?
ಹಂಗೆ ಇದೆ, ವಿಸ್ಕಿ ಬಾಟ್ಲ್ ಥರ ಇದೆ.
ಯಾವ ಬ್ರ್ಯಾಂಡ್ ನಿಮ್ದು?
ನಂದು ಯಾವ ಬ್ರ್ಯಾಂಡ್ ಇಲ್ಲಮ್ಮ, ನಾನೇ ಬ್ರ್ಯಾಂಡ್.